ಎಲ್ಲ ಕಬ್ಬಲಿಗ ಕೋಲಿ ಸಮಾಜ, ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಾಜ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಸಮಾಜ ಮಿತ್ರರೇ, ನಾಳೆ ಕಲಬುರಗಿಯಲ್ಲಿ ಬೃಹತ್ ಕಬ್ಬಲಿಗ ಕೋಲಿ ಸಮಾಜದ ಸಮಾವೇಶ ಆಯೋಜಿಸಲಾಗಿದ್ದು, ನಾಳೆ ಎನ್ ವಿ ಮೈದಾನದಲ್ಲಿ ಸಂಜೆ ಐದು ಗಂಟೆಗೆ ಈ ಒಂದು ಬೃಹತ್ ಕೋಲಿ ಕಬ್ಬಲಿಗ ಸಮಾವೇಶಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ದೀನ ದಲಿತರ ನಾಯಕರು, ಬಡವರ ಬಂಧುಗಳು, ಜನಪ್ರಿಯ ನಾಯಕರು, ಸುಮಾರು ಐವತ್ತಾರು ವರ್ಷಗಳ ಕಾಲ ರಾಜಕೀಯ ಇತಿಹಾಸದಲ್ಲಿ ಐವತ್ತೈದು ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದು ಅಭಿವೃದ್ಧಿ ಮಾಡಿರ್ತಕ್ಕಂಥ ನಾಯಕರು ಇಡೀ ಭಾರತ ದೇಶದಲ್ಲಿ ಯಾರಿದ್ದಾರಪ್ಪ ಅಂತಂದರೆ ಅದು ಸನ್ಮಾನ್ಯ ಶ್ರೀ A I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಈ ಒಂದು ಸಭೆಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಗಮಿಸುತ್ತಿದ್ದು, ಈ ಒಂದು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ನಾ ಭೂತೋ ನಾ ಭವಿಷ್ಯತ್, ಹಿಂದೇನೂ ಆಗಿರಬಾರದು, ಮುಂದೇನೂ ಆಗಬಾರದು. ನಮ್ಮ ಸಮಾಜದ ಹಿರಿಯ ಮುತ್ಸದ್ದಿ ನಾಯಕರುಗಳು, ಮಾಜಿ ಸಪ್ತಖಾತೆ ಸಚಿವರು ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಸರ್ ಕಮಕ್ನೂರವರು ಹಾಗೂ ಕೆ ಪಿ ಸಿ ಸಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ಶರಣಪ್ಪ ಮಾನ್ಯಗರಣ್ಣನವರು ಹಾಗೂ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮಾನ್ ರಾಜಗೋಪಾಲ್ ರೆಡ್ಡಿ ಅವರು ಹಾಗೂ ಮಾಜಿ N U K R T C ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಣ್ಣ ಸಾಲಿ ಸರ್ ಅವರು ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಬಾಲಪ್ಪ ನೀರೇಟಿಯವರು, ಸಾಯಿಬಣ್ಣ ಬೋರ್ಬಂಡ ಅವರ ಮತ್ತು ಇನ್ನೇ ಅನೇಕ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ನೇತೃತ್ವದಲ್ಲಿ ಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕೋಲಿ ಕಬ್ಬಲಿಗರ ಸಮಾವೇಶ ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸರ್ ದೊಡ್ಡಮನಿ ಸಾಹೇಬರಿಗೆ ಬೆಂಬಲ ಸೂಚಿಸಲು ಈ ಒಂದು ಸಭೆಯನ್ನು ಕರೆಯಲಾಗಿದೆ. ಯಾಕಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಾಗಲಿ, ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಾಗಲಿ ಕೋಲಿ ಸಮಾಜದ ನಾಯಕರಿಗೆ ಬೆಳೆಸಿದ್ದಾರಂತಂದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದಿಂದ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಎರಡು ಹುಲಿಗಳನ್ನು ಬೆಳೆಸಿದ್ದಾರೆ. ಒಂದು ಬಾಬುರಾವ್ ಚಿಂಚನಸೂರ್ ಸಾಹೇಬರು ಮತ್ತು ಇನ್ನೊಂದು ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು. ಮತ್ತು ಇನ್ನೂ ಅನೇಕ ನಾಯಕರುಗಳನ್ನು ಬೆಳೆಸಿದ್ದಾರೆ. ಶರಣಪ್ಪ ಮಾನೇಗರವರನ್ನು, ಭೀಮಣ್ಣ ಸಾಲಿಯವರನ್ನು, ಇನ್ನೂ ಅನೇಕ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳನ್ನಾಗಿ ಮಾಡಿದ್ದಾರೆ. ನಮ್ಮ ಸಮಾಜದವರನ್ನು ಖಾಡಾ ಡೈರೆಕ್ಟರ್ಗಳನ್ನಾಗಿ ಕೂಡ ಮಾಡಿದ್ದಾರೆ. ಸ್ಟೇಟ್ ಬೋರ್ಡ್ ಡೈರೆಕ್ಟರ್ಗಳು ಕೂಡ ಮಾಡಿದ್ದಾರೆ. ತಾಲೂಕಾ ಪಂಚಾಯತ್ ಅಧ್ಯಕ್ಷರುಗಳನ್ನು ಕೂಡ ಮಾಡಿದ್ದಾರೆ. ಪುರಸಭೆ ಅಧ್ಯಕ್ಷರುಗಳನ್ನಾಗಿ ಕೂಡ ನಮ್ಮ ಸಮಾಜದವರನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ, ಖರ್ಗೆ ಸಾಹೇಬರು ಮಾಡಿದ್ದಾರೆ. ಪಂಚಾಯತ್ ಅಧ್ಯಕ್ಷರುಗಳನ್ನು ಕೂಡ ಮಾಡಿದ್ದೆ. ನಮ್ಮ ಸಮಾಜದವರು ಯಾವಾಗಲೂ ಬೆಟಾಲಿಯನ್ ಟೀಮ್ ಇದ್ದಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬು, ಖರ್ಗೆ ಸಾಹೇಬರಿಗೆ ಬೆನ್ನೆಲುಬು. ನಾವು ಯಾವಾಗಲೂ ಕಾಂಗ್ರೆಸ್ ಪಕ್ಷವನ್ನು ಮರೆಯೋದಿಲ್ಲ, ಖರ್ಗೆ ಸಾಹೇಬ್ರನ್ನು ಕೂಡ ಮರೆಯುವುದಿಲ್ಲ. ನಾವು ಅಂಬಿಗಸ್ತರು, ನಂಬಿಕಸ್ತರು. ಅದೇ ರೀತಿಯಾಗಿ ಖರ್ಗೆ ಸಾಹೇಬರು ಕೂಡ ಕೋಲಿ ಸಮಾಜದವರನ್ನು ಕೂಡ ಎಂದಿಗೂ ಮರೆಯುವುದಿಲ್ಲ. ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಸ್ಥಾನಮಾನಗಳು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ನಮ್ಮ ಸಮಾಜದವರ ಮೇಲೆ ಆಶೀರ್ವಾದ ಅವ್ರದ್ದು ಇದ್ದೇ ಇರುತ್ತೆ ಅಂತ ನಂಬಿಕೆ ನಮಗಿದೆ. ಮುಂದೆ ಕೂಡ ಸಮಾಜದವ್ರಿಗೆ ಸ್ಥಾನಮಾನಗಳನ್ನು ಕೊಡ್ತಾರಂತ ವಿಶ್ವಾಸ ಕೂಡ ನಮ್ಮ ಸಮಾಜದವ್ರಿಗೆ ಇದೆ. ಅದಕ್ಕೆ ಬಂಧುಗಳೇ, ನಾಳೆ ಸಾಯಂಕಾಲ ಐದು ಗಂಟೆಗೆ ಕಲಬುರಗಿಯ ಎನ್ ವಿ ಮೈದಾನದಲ್ಲಿ ಕೋಲಿ ಕಬ್ಬಲಿಗರ ಸಮಾವೇಶ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸರ್ ದೊಡ್ಡಮನಿ ಸಾಹೇಬರಿಗೆ ಬೆಂಬಲವನ್ನು ಕೊಡಲು ಮತ್ತು ಅವರಿಗೆ ಎಲ್ಲ ಇಡೀ ಕಲಬುರಗಿ ಲೋಕಸಭಾ ಕ್ಷೇತ್ರದಿಂದ ಪ್ರತಿ ಬೂತ್ಗಳಿಂದ ನೂರಾರು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಗುಲ್ಬರ್ಗಕ್ಕೆ ಬಂದು ಗುಲ್ಬರ್ಗದಲ್ಲಿ ನಾಳೆ ಕೋಲಿ ಕಬ್ಬಲಿಗ ಸಮಾಜದವರು ಗರ್ಜಿಸಿದರೆ ಇಡೀ ರಾಜ್ಯನೇ ಒಣಗಬೇಕು. ಆ ಥರ ಸಮಾಜದ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ನಾವು. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಮಾತನ್ನು ಹೇಳಿದ್ದಾರೆ, ವಿದ್ಯಾವಂತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿರಿ, ಉತ್ತೇಜಿತರಾಗಿರಿ. ಅದೇ ಥರ ನಾವು ಕೂಡ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಇಡೀ ಕೋಲಿ ಕಬ್ಬಲಿಗ ಸಮಾಜದವರು ಒಗ್ಗಟ್ಟಾಗಿದ್ದೀವಿ. ನಾಳೆ ಶಕ್ತಿ ಪ್ರದರ್ಶನ ತೋರಿಸ್ತಾ ಇದ್ದೀವಿ. ಖರ್ಗೆ ಸಾಹೇಬ್ರ ಮುಂದೆ ಶಕ್ತಿ ಪ್ರದರ್ಶನ ನಾವು ತೋರಿಸ್ತಾ ಇದ್ದೀವಿ. ನಾವು ಕಬ್ಬಲಿಗರೆಲ್ಲ ಒಂದೇ ಸರ್ ಅಂತೇಳಿ ಎಲ್ಲ ಕಲಬುರಗಿ ಲೋಕಸಭಾ ಕ್ಷೇತ್ರದಿಂದ ಬರ್ತಕ್ಕಂಥ ಸಮಾಜ ಬಾಂಧವರಲ್ಲಿ ನಾ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಬೃಹತ್ ಕೋಲಿ ಕಬ್ಬಲಿಗರ ಸಮಾವೇಶವನ್ನು ಯಶಸ್ವಿ ಮಾಡಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಬಂಧುಗಳೇ, ಜೈ ಹಿಂದ್, ಜೈ ಅಂಬಿಗ.